ಕಳ್ಳ ಕಳ್ಳ ಇದೊಂದು ಹುಂಜ, ಅಲ್ಲೊಂದು ಹುಂಜ ಐತೆ ನೋಡಿ, ಎರಡು ಹುಂಜನ. ಇವೆರಡು ಪೇರಿಗೆ 3000 ಕೊಡ್ತೀನಿ ಅಂತ ಹೇಳಿದ್ರು, ಬಟ್ ನಾವು ಕೊಡಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ವಿಡಿಯೋದಲ್ಲಿ ಲಾಸ್ಟ್ ಎಂಡಲ್ಲಿ ಹೇಳಿದ್ದೀನಿ, ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಈ ಗೂಗಲ್ ಒಂದ್ಸಲ ಸರ್ಚ್ ಮಾಡಿ ನೋಡಿ, ಜಂಗಲ್ ಫ್ಲೋ ಅಂತ ಬ್ರೀಡು. ಸೊ ಅದನ್ನ ಚೆಕ್ ಮಾಡಿದಾಗ ನನ್ನ ಹತ್ರ ಇದು ಯಾವ ಹುಂಜಗಳಿದೆ ಬ್ರೀಡು, ಇದೇ ಬ್ರೀಡು ಬರೋದಲ್ಲಿ, ಸೇಮ್ ಬ್ರೀಡು ಬರೋದು. ಜಂಗಲ್ ಫ್ಲೋ ಅಂತ ಚೆಕ್ ಮಾಡೋ ಸಾಕು ಗೂಗಲಲ್ಲಿ, ಇದೇ ಬ್ರೀಡು ನನ್ನ ಹತ್ರ ಯಾವ ಬ್ರೀಡ್ ಇದೆ ಅದೇ ಬ್ರೀಡ್ ಬರೋದು. ಎಲ್ಲ ಎಲ್ಲೇ ಇದ್ರೂ ಕೂಡ ನೋಡಿ, ಆ ಬೈಲೆಲ್ಲ ಹೋಗಿ ಮೇಯ್ಕೊಂಬರುತ್ತೆ, ಅಷ್ಟು ದೂರದಲ್ಲ ಅಲ್ಲಿ ಎಲ್ಲ ಹೋಗಿ ಮೇಯ್ಕೊಂಬರುತ್ತೆ ಕೋಳಿಗಳೆಲ್ಲ, ಅಷ್ಟು ದೂರ ಹೋದ್ರು ಕೂಡ. ಸೊ ಎಷ್ಟೇ ದೂರ ಹೋದ್ರು ಕೂಡ ಅದ್ರ ಜಾಗ ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಬೇಕು ಅಂದ್ಬಿಟ್ಟು ನಿನ್ನೆ ಒಬ್ರು ಬಂದಿರೋ ಮಾತ್ರ ಮೊಟ್ಟೆ ತಗೊಳಕ್ಕೆ 100 ಮೊಟ್ಟೆ ತಗೊಂಡೋದ್ರು. ಸೊ ಅವ್ರು 100 ಮೊಟ್ಟೆ ತಗೊಂಡೋದ್ರು ಬೇಕಾರೆ ಈ ಕಳ್ಳನ ಮಗನ ಹುಂಜ ಕೇಳ್ತಿರು. ಈ ಕಳ್ಳ ಕಳ್ಳ ಇದೊಂದು ಹುಂಜ, ಅಲ್ಲೊಂದು ಹುಂಜ ಐತೆ ನೋಡಿ, ಎರಡು ಹುಂಜನ. ಇವೆರಡು ಪೇರಿಗೆ 3000 ಕೊಡ್ತೀನಿ ಅಂತ ಹೇಳಿದ್ರು, ಬಟ್ ನಾವು ಕೊಡಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ವಿಡಿಯೋದಲ್ಲಿ ಲಾಸ್ಟ್ ಎಂಡಲ್ಲಿ ಹೇಳಿದ್ದೀನಿ, ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. Hi everyone, welcome back Smiley Farm 24. Video skip ಮಾಡಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಏನು ವಿಷಯ ಅಂದ್ರೆ, ನಾಟಿ ಕೋಳಿಗಳು ಬೆಳಿಗ್ಗೆಯಿಂದ ತೋಟದಲ್ಲಿ ಮೇಯ್ಕೊಂಬಂದು ಸಂಜೆ ಟೈಮ್ ಯಾವ ರೀತಿ ಇರುತ್ತವೆ, ನಾನು ಸಂಜೆ ಟೈಮ್ ಏನೇನು ಅವಕ್ಕೆ ಫುಡ್ ಹಾಕ್ತೀನಿ ಮೇಯ್ಕೊಂಬಂದ್ಮೇಲೆ ಅನ್ನೋದು ಈ ವಿಡಿಯೋದ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಯಾರಾದ್ರೂ ಕೂಡ ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ರೆ ಆ ಪಕ್ಕದಲ್ಲಿರೋ ಒಂದು ಚಿಕ್ಕದ ಬಟನ್ ಇದೆ ನೋಡಿ, ಸಬ್ಸ್ಕ್ರೈಬ್ ಅಂತ, ಅದೊಂದು ಮುಟ್ಬಿಡಿ ಹಂಗೆ. ಪಕ್ಕದಲ್ಲಿ ಅದಕ್ಕಿಂತ ಚಿಕ್ಕದೊಂದು ಕೆಳಗಡೆ ಒಂದು ಬಟನ್ ಇದೆ ಲೈಕ್ ಅನ್ನೋದು, ಅದಕ್ಕೊಂದು ಲೈಕ್ ಕೊಟ್ಬಿಡಿ. ಯಾಕೆಂದ್ರೆ ನಿಮ್ಮ ಪ್ರೋತ್ಸಾಹ ನಂಗೆ ತುಂಬಾ ಮುಖ್ಯ. ಹಾಗೆ ನೋಡ್ತಿದ್ದೀರಾ ಸೈಡಲ್ಲಿ ಆಲ್ರೆಡಿ ನಮ್ಮ ಕೋಳಿಗಳೆಲ್ಲ ನೀರು ಕುಡಿತೈತೆ, ತೋಟದಲ್ಲೆಲ್ಲ ಮೇಯ್ಕೊಂಬಂದು. ಸೊ ನಮ್ಮ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ತೋಟನ ನೋಡಿ ಯಾವ ರೀತಿ ಇದೆ ಅಂದ್ರೆ. ಅಲ್ಲಿ ಆಲ್ರೆಡಿ ಬತ್ತಿದೆ. ಸೊ ಅಲ್ಲಿ ತೋಟ ಇದೆ, ತೋಟದೊಳಗಡೆಯಿಂದ ಮೇಯ್ಕೊಂಡ್ ಬಂದು ನೋಡ್ತಿರ್ಬೋದು ಎಲ್ಲ ಬಂದು ಸಾಲಾಗಿ ಇಲ್ಲಿ ಇವಾಗ ನಾನು ಸದ್ಯಕ್ಕೆ ಇವಕ್ಕೆ ಸ್ವಲ್ಪ ಹೊತ್ತು ಎಷ್ಟೇ ನಾವು ಔಟ್ ಸೈಡ್ ಮೇದ್ರು ಕೂಡ ಕೋಳಿಗಳು ನಮ್ಮ ಕೈ ಪಾಠ ಆಗ್ಬೇಕು, ಮತ್ತೆ ಅವಕ್ಕೆ ಬಾಯಿ ರುಚಿ ಸಿಗ್ಬೇಕು ಅಂದ್ರೆ ಈ ತರ ನೋಡಿ ಭತ್ತ ಹಾಕಿದೀನಿ, ಭತ್ತದ ಅಕ್ಕಿ ರಾಗಿ ಮಿಕ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದೀನಿ. ಏನಕ್ಕೆ ಅವಕ್ಕೆ ಔಟ್ ಸೈಡ್ ಎಷ್ಟೇ ಮೇದ್ರು ಕೂಡ ಮನೆ ಫುಡ್ ಅನ್ನೋದು ಸ್ವಲ್ಪ ಹಾಕ್ಬೇಕು. ಕಾಯ್ತಾ ಇರ್ತವೆ, ನಮ್ಮ ಕೈ ಬಾಯಿ ನೋಡ್ತಾ ಇರ್ತವೆ ಕೋಳಿಗಳು. ನೋಡ್ತಿರ್ಬೋದು ನೋಡಿ ನಮ್ಮ ಕೋಳಿಗಳು ಯಾವ ರೀತಿ ಇದೆ, ಯಾವ ರೀತಿ ಕೂತಿದೆ ಅಂತ ಎಲ್ಲ ಮೇಯ್ಕೊಂಬಂದು. ಸೊ ಹಾಗೇನೆ ಇಲ್ಲಿ ನೋಡಿ ಪರಂಗಿ. ಸೊ ನಾನು ಈ ತರ ಎಲ್ಲ ಪರಂಗಿ ಕಾಣಂಗೆ ಹಾಕ್ತಾ ಇರ್ತೀನಿ ತಿನ್ನೋದಕ್ಕೆ ಕೋಳಿಗಳಿಗೆ. ನೋಡ್ತಿದ್ರಾ?
ನೋಡಿ, ಎಲ್ಲ ಕಾಯ್ತಿದೆ ಮನೆ ಒಳಗೆ ಹೋಗೋಕೆ. ಸಂಜೆ 6 ಗಂಟೆ ಆಗ್ತಿದ್ದಂಗೆನೆ ಎಲ್ಲ ಎಲ್ಲೇ ಇದ್ರು ಕೂಡ ನೋಡಿ, ಆ ಬೈಲೆಲ್ಲ ಹೋಗಿ ಮೇಯ್ಕೊಂಬರುತ್ತೆ. ಅಷ್ಟು ದೂರದಲ್ಲ ಅಲ್ಲಿ ಎಲ್ಲ ಹೋಗಿ ಮೇಯ್ಕೊಂಬರುತ್ತೆ ಕೋಳಿಗಳೆಲ್ಲ. ಅಷ್ಟು ದೂರ ಹೋದ್ರು ಕೂಡ. ಸೊ ಎಷ್ಟೇ ದೂರ ಹೋದ್ರು ಕೂಡ ಅದ್ರ ಜಾಗ ಸಂಜೆ 5:30 6 ಗಂಟೆ ಆಯ್ತಿದ್ದಂಗೆ ಎಲ್ಲ ಬಂದ್ಬಿಡುತ್ತೆ ಹತ್ರಕ್ಕೆ. ನೋಡ್ತಿರ್ಬೋದು ನೋಡಿ ಯಾವ ರೀತಿ ಎಲ್ಲ ನಮ್ಮ ಕೋಳಿಗಳೆಲ್ಲ ಬಂದಿದೆ. ಸೊ ಇವತ್ತೊಂದು 20ರಿಂದ 25 ಮೊಟ್ಟೆ ಇಟ್ಟಿದೆ ನಮ್ಮಿರಷ್ಟು ಕೋಳಿಗಳಲ್ಲಿ. ನೋಡಿ, ಇದೆಲ್ಲ ಕಾಯ್ತಿದೆ. ಇನ್ನು ಮನೆ ಒಳಗಡೆ ಹೋಗಿಲ್ಲ, ಹೋಗ್ಬೇಕು. ಹೋಗೋದಕ್ಕೆ ಇನ್ನು ಯಾವ ಟೈಮ್ ಆಗಿಲ್ಲ, 6 ಗಂಟೆನೇ ಹೊಡಿಬೇಕು ಇವಕ್ಕೆ. ಅಲ್ಲಿ ಎಲ್ಲ ಸುತ್ತ ಇಲ್ಲಿ ಬಂದು ಇಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ಹೋಯ್ತವೆ. ಇವು ಎಲ್ಲ ಅದೇ ತರ ನಮ್ ತರನೇ. ನೋಡಿ, ಇಲ್ಲಿ ಮರಗಳೆಲ್ಲ ಇನ್ನೂ ಮೇಯ್ತಾನೆ ಇದೆ, ಸಂಜೆ ಆಗಿದ್ರು ಕೂಡ ಮರಗಳೆಲ್ಲ. ನೋಡಿ, ಇದೊಂದು ನಮ್ದೊಂದು ಹುಂಜ ಇದೆ, ಹೆವಿ ಕಳ್ಳುಂಜ, ಕಳ್ ಬಡ್ಡಿ ಮಗನ ಹುಂಜ ಅದು. ನೋಡಿ, ನನ್ ಮಗನ್ ಕಳ್ಳು ಹುಂಜ ಅಂದ್ರೆ ಕಳ್ಳ. ಏನಕ್ಕೆ ಅಂದ್ರೆ ಮರಗಳಿಗೆ ಹಾಕಿರೋ ಮೇವನ್ನ ಬಂದು ಬಂದು ಮೇಯ್ಕೊಳ್ಳುತ್ತೆ. ಆ ಗ್ಯಾಪಲ್ಲಿ ಬಂದು ಮೇಯುತ್ತೆ ಗೊತ್ತಾಗಲ್ಲ. ಕಳ್ಳ ಬಡ್ಡಿದು ನನ್ ಮಗನು. ನೋಡಿ, ಈ ಮರಗಳು ಹಾಕಿದೀನಿ ಮರಗಳಿಗೆ ಮೇಯೋದಕ್ಕೆ ಅಂತ, ಎಲ್ಲಿ ಕಣ್ ತಪ್ಸ್ಕೊಂಡ್ಬಿಡ್ತು ಒಳಗಡೆ. ಅದೇ ಪಕ್ಕ ನಾಟಿ ಕೋಳಿ ಹುಂಜ, ಅದು ತುಂಬಾ ಬೇಡಿಕೆ ಐತೆ. ನಿನ್ನೆ ಮೊಟ್ಟೆ ತಗೋಕ್ ಬಂದಿರೋ ಯಾರೋ ಒಬ್ರು, ಸೊ ಅವರು ಆ ಹುಂಜನ ನೋಡ್ತೀರಾ ಇದನ್ನ, ಸರಿ ಹುಂಜ ಕೊಡಿ, 1,500 ದುಡ್ಡು ಕೊಡ್ತೀನಿ ಬೇಕಾರೆ, ಈ ಹುಂಜ ಬಿತ್ತನೆಗೆ ಬೇಕೇ ಬೇಕು ಕೊಡಿ ಅಂತ ಕೇಳ್ತಾರೆ. ಬಟ್ ನಾನು ಯಾವುದೇ ಕಾರಣಕ್ಕೂ ಕೊಡ ಅಂತ ಹೇಳಿದ್ದೀನಿ. ನೋಡ್ತಿರ್ಬೋದು ನಮ್ಮ ಹತ್ರ ಇರೋ ಹುಂಜಗಳೆಲ್ಲ ಸೇಮ್. ನೀವು ನಿಮಗೆ ಈ ಗೂಗಲ್ ಒಂದ್ಸಲ ಸರ್ಚ್ ಮಾಡಿ ನೋಡಿ, ಜಂಗಲ್ ಫ್ಲೋ ಅಂತ ಬ್ರೀಡು. ಸೊ ಅದನ್ನ ಚೆಕ್ ಮಾಡಿದಾಗ ನನ್ನ ಹತ್ರ ಇದು ಯಾವ ಹುಂಜಗಳಿದೆ ಬ್ರೀಡು, ಇದೇ ಬ್ರೀಡು ಬರೋದು, ಅಲ್ಲಿ ಸೇಮ್ ಬ್ರೀಡು ಬರೋದು. ಜಂಗಲ್ ಫ್ಲೋ ಅಂತ ಚೆಕ್ ಮಾಡಿದ್ರೆ ಸಾಕು ಗೂಗಲಲ್ಲಿ, ಇದೇ ಬ್ರೀಡು ನನ್ನ ಹತ್ರ ಯಾವ ಬ್ರೀಡ್ ಇದೆ ಅದೇ ಬ್ರೀಡ್ ಬರೋದು. ನೋಡಿ, ಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ ನೋಡಿ ಎಲ್ಲರೂ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಡಿ, ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all.